ಅಂದರೆ ನಾವು ಪೂಜಿಸುವ, ನಾವು ಯೋಚಿಸುವ ಭಾರತದ ಒಬ್ಬ ದೈವವನ್ನು ಕುರಿತು ನಾವು ಹೀಯಾಳಿಸಿ ಮಾತಾಡ್ತೀವಿ. ಬೇರೆ ಧರ್ಮದವ್ರು ಹಾಗೆ ಮಾತಾಡ್ತಾರೆ, ನೀವ್ಯಾಕೆ ಹೇಗೆ ಮಾತಾಡ್ತೀರಿ? ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನಾವು ಹೇಗೆ ದಾರಿ ತಪ್ಪಿ ನಮ್ಮ ಸಂಸ್ಕೃತಿಯಿಂದ ಈ ಕಡೆ ಬರೋದಕ್ಕೆ ಬಂದ್ಬಿಡ್ತೀವಿ. ಈಗಾಗಲೇ ಹೇಳಿದಾಗೆ ನನ್ನ ಕೈಗೆ ಅವರು ಮೇಣದ ಬತ್ತಿ ಕೊಟ್ಟರು ಹಚ್ಚಲಿಕ್ಕೆ, ಸಂದೀಪ್. ನಾನು ಹಚ್ಚಲಿಲ್ಲ, ಶ್ರೀನಿವಾಸ್ ಕೈ ಕೊಟ್ಟೆ, ಬೇರೆಯವ್ರ ಕೈ ಕೊಟ್ಟೆ. ನಾನು ಮೇಣದ ಬತ್ತಿಯಲ್ಲಿ ಹಚ್ಚುವುದಿಲ್ಲ, ಅದು ನನ್ನ ಧರ್ಮ ಅಲ್ಲ. ನೀವು ನನಗೆ ನೀಲಾಂಜನ ಕೊಡಬೇಕ್ರಿ, ಒಳ್ಳೊಳ್ಳೆ ವಿಧಾನಗಳಿದೆ ನಮ್ಮಲ್ಲಿ. ಮೇಣದ ಬತ್ತಿ ಯಾಕೆ ಕೊಡ್ತೀರಿ? ಅದು ನನ್ನ ಧರ್ಮದಲ್ಲ, ಅದು ಕೊಬ್ಬು. ಅಂದರೆ ನಮಗೆ ಗೊತ್ತೇ, ನಾವು ಯೋಚನೆನೇ ಇಲ್ಲ ನಮಗೆ, ನಾವು ಏನೋ ಮಾಡ್ತಾ ಇದೀವಲ್ಲಪ್ಪ ಅಂತಂತ. ಹಾಗೆ ನಿಮ್ಮಲ್ಲಿ ಒಬ್ಬರಾದ್ರೂ ಈ ಕಡೆ ತೋರಿಸಲ್ಲ, ಈ ಕಡೆ ತೋರಿಸಲ್ಲ, ನಿಮ್ಮಲ್ಲಿ ಒಬ್ಬರಾದ್ರೂ ಒಂದಿಬ್ಬರಾದ್ರೂ ಪಂಚೆ ಉಡ್ಬೇಕು. ಅಂದ್ರೆ ಏನೋ ಸಾಧಿಸ್ತೀವಿ ಅಂತಲ್ಲ, ನಿಮ್ಮ ದೇಶದ ಉಡುಗೆಗೆ ನೀವು ಬೆಲೆ ಕೊಡ್ತೀರಿ. ಅವರು ಪಂಚೆ ಉಟ್ಕೊಳ್ಳಿ ಅಂತ ಕೇಳ್ತಾರೆ ಅವ್ರು ನಿಮ್ಮನ್ನ. ನೀವು ಪಂಚೆ ಉಡಬೇಕು, ನೀವು ಸೀರೆನೇ ಉಡಬೇಕು, ಏನೇನೋ ಹಾಕೊಂಡು ಓಡಾಡೋದಲ್ಲ, ಅದು ಹಾಕೊಂಡು ಎಲ್ಲೋ ಓಡಾಡಿ. ಆದರೆ ಕನಿಷ್ಠ ನಿಮ್ಮ ಮನೇಲಿದ್ದಾಗ, ಇಲ್ಲಿಗೆ ಬಂದಾಗ, ಇಂಥದ್ದು ಯಾವುದೋ ಒಂದು ಚಿಂತನೆ ಕೂಟಕ್ಕೆ ಬಂದಾಗ ಅಲ್ವೇನ್ರಿ, ಒಂದು ದಾವಣಿ ಹೊತ್ಕೊಳ್ಳೋದು ಅಲ್ಲ, ಹಂಗೆ ಆಗಲ್ಲ, ಏನೋ ಅಂತ ಹಾಕೊಂಡು ಬಂದ್ಬಿಟ್ರೆ. ಅಂದರೆ ನಾವು ಸಾಂಸ್ಕೃತಿಕವಾಗಿ ಪತಿತರಾಗುತ್ತಿದ್ದೇವೆ. ನಮಗೆ ಪಂಚೆ ಉಡೋದು ದೊಡ್ಡ ವಿಷಯ ಆಗ್ಬಿಟ್ಟಿದೆ. ನನಗೆ ಇಂಗ್ಲೆಂಡ್ನಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಹೋಗ್ಬೇಕಾಯ್ತು. ಅಲ್ಲಿಂದ ನನ್ನನ್ನು ಕರೆ ಕರೆಯೋದಕ್ಕೆ ಬಂದವರು, ನೀವು ಇಷ್ಟೆಲ್ಲ ಉಪನ್ಯಾಸ ಮಾಡಿದ್ರಿ, ಇಷ್ಟೆಲ್ಲ ಬಿರುದಿದೆ ನಿಮಗೆ, ಅದೇನೂ ಹೇಳಲಿಲ್ಲ. ನಿಮ್ಮನ್ನು ನಾವು ಇಂಗ್ಲೆಂಡಲ್ಲಿ ಕೂತ್ಕೊಂಡು ನೋಡಿದ್ದೀವಿ, ನೀವು ಪಂಚೆ ಉಟ್ಕೊಳ್ತೀರಿ, ಅದಕ್ಕೆ ಬನ್ನಿ. ನಮ್ಮ ದೇಶದ ಪ್ರತಿನಿಧಿಯಾಗಿ ಯಾರಾದರೂ ಬಂದರೆ ಪಂಚೆ ಉಟ್ಕೊಳ್ಳೋದು ನಮ್ಗೆ ಭಾಳ ಗೌರವ ಅಲ್ರಿ. ಅಲ್ಲಿ ಪಂಚೆ ಉಟ್ಕೊಳ್ಳೋಕ್ಕಾಗಲ್ಲ, ಮೈನಸ್ ಐದು ಡಿಗ್ರಿ ಇರುತ್ತೆ ಅಲ್ಲಿ ಚಳಿ. ಆ ಹೀಥ್ರೂ ವಿಮಾನ ನಿಲ್ದಾಣದ ಹೊರಗೆ ಬಂದರೆ ಸಾಕು, ನಡುಗೋಕೆ ಶುರು ಆಗೋಯ್ತು. ಅಲ್ಲ ಉಟ್ಕೊಳ್ಳಲ್ಲ. ಆದರೆ ನಾನು ಉಟ್ಕೊಳ್ಳದೆ ಹೋದ್ರೆ ಪಾಪ ಅವರೇ ನಿರಾಶೆ ಆಯ್ತಲ್ಲ ಅಂತ ಒದಾಡ್ಕೊಂಡು ಉಟ್ಕೊಂಡು ಹೋಗಿದ್ದೆ. ಅದು ನನ್ನ ಧರ್ಮಾಚರಣೆ ಎನ್ನಿಸ್ತು. ನನ್ನ ಧರ್ಮವನ್ನು ನಾನು ಆಚರಿಸುವಾಗ ತೊಂದರೆಗಳು ಬಂದೇ ಬರುತ್ತೆ. ಆ ತೊಂದರೆಗಳನ್ನು ಮೀರಿ ನನ್ನ ಧರ್ಮವನ್ನು ಆಚರಿಸಬೇಕು. ಆದ್ದರಿಂದ ಕೃಷ್ಣ ಹೇಳಿದ, ಸ್ವಧರ್ಮ ಇದನ್ನು ನೀವು ಬಾಯಿಗೆ ತಗೋಬೇಕು, ಬುದ್ಧಿಯಲ್ಲಿ ಇಟ್ಕೋಬೇಕು.
ಸ್ವಧರ್ಮೇ ನಿಧೇತಿ ಶ್ರೇಯ
ಸ್ವಧರ್ಮೇ ನಿಧನಂ ಶ್ರೇಯ.
ಶ್ರೇಯಃ.
ನಿನ್ನ ಧರ್ಮದಲ್ಲಿ ನೀನು ಸಾಯ್ಬೇಕಯ್ಯ, ಅದೇನೇ ಆಕರ್ಷಣೆ ಬರಲಿ, ಅದೇನೇ ಓಡಾಟ ಇರಲಿ, ಅದೇನೇ ತೊಂದರೆ ಬರಲಿ, ನಿನ್ನ ಧರ್ಮದಲ್ಲಿ ನೀನು ಸಾಯಬೇಕು ಅಂದ್ರೆ ಹಾಗೆ ಬದುಕಬೇಕು ಅಂತ. ಹೀಗೆ ಕೃಷ್ಣ ಇಂಥ ಮಂತ್ರಗಳನ್ನು ಸಾಕಷ್ಟು ಕೊಡ್ತಾನೆ ಇಡೀ ಭಗವದ್ಗೀತೆಯಲ್ಲಿ. ನಾನು ಭಗವದ್ಗೀತೆಯನ್ನು ಆರಂಭ ಮಾಡುವ ಮುನ್ನ ನಿಮಗೆ ಭಗವದ್ಗೀತೆಯ ಬಗ್ಗೆ ಇರಬಹುದಾದಂತಹ ಸಂಶಯಗಳು ನಿಮಗಿದೆಯೋ ಇಲ್ಲವೋ ಬೇರೆ ಕೊಟ್ಟಿರ್ತಾರೆ, ಅಂತಹ ಸಂಶಯಗಳನ್ನು ಪರಿಹಾರ ಮಾಡಿ ನಾನು ಭಗವದ್ಗೀತೆಯನ್ನು ಶುರು ಮಾಡಬೇಕು. ಅದಕ್ಕೆ ಮುಂಚೆ ಅದರ ವಾಸ್ತವಾಂಶಗಳನ್ನು ನಿಮಗೆ ಹೇಳಬೇಕು. ಏನದು? ಭಗವದ್ಗೀತೆ ಎನ್ನತಕ್ಕಂಥ ಪುಸ್ತಕ ಮಹಾಭಾರತದಲ್ಲಿ ಪ್ರತ್ಯೇಕವಾಗಿಲ್ಲ. ಭಗವದ್ಗೀತಾ ಪರ್ವ ಅನ್ನತಕ್ಕಂಥದ್ದು ಹದಿಮೂರನೇ ಅಧ್ಯಾಯದಿಂದ ಶುರುವಾಗುತ್ತೆ. ಹದಿಮೂರನೇ ಅಧ್ಯಾಯದಿಂದ ನಲವತ್ತೆರಡನೇ ಅಧ್ಯಾಯದ ತನಕ ಪರ್ವದ ಚಿಂತನೆ ಇದೆ. ಅದರಲ್ಲಿ ಇಪ್ಪತ್ತೈದನೇ ಅಧ್ಯಾಯದಿಂದ ನಲವತ್ತೆರಡನೇ ಅಧ್ಯಾಯದ ತನಕ ಈಗ ಏನು ನೀವು ಭಗವದ್ಗೀತೆ ಅಂತ ಇಟ್ಕೊಂಡಿದ್ದೀರಿ ಕೈಯಲ್ಲಿ, ಅದು ಇದೆ. ಆ ರೀತಿಯಲ್ಲಿ ಆ ಹದಿನೆಂಟು ಅಧ್ಯಾಯಗಳನ್ನು ಪ್ರತ್ಯೇಕವಾಗಿ ತೆಗೆದು ಭಗವದ್ಗೀತೆ ಅಂತ ಹೇಳಿ ನಮಗೆ ಸಿಕ್ಕ ಆಧಾರಗಳಲ್ಲಿ ಮೊಟ್ಟ ಮೊದಲು ಅಂತಹ ಗ್ರಂಥಕ್ಕೆ ಭಗವದ್ಗೀತೆ ಅಂತ ಹೆಸರಿಟ್ಟಿದ್ದು ಯಾರು? ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಆಮೇಲೆ ಬೇಕಾದಷ್ಟು ಜನ ಅದಕ್ಕೆ ಇವಿಷ್ಟು ಪ್ರಾಥಮಿಕವಾಗಿ ನಾವು ತಗೊಂಡಿರೋದು. ಇನ್ನು ಭಗವದ್ಗೀತೆಯಲ್ಲಿ ಇರತಕ್ಕಂಥ ಶ್ಲೋಕ ಸಂಖ್ಯೆ, ಕೆಲವರು ಅದು ಏಳುನೂರ ನಲವತ್ತೈದು ಇದೆ ಅಂತ ಹೇಳ್ತಾರೆ. ವ್ಯಾಸರೇ ಇನ್ನೊಂದು ಹೇಳಿದ್ದಾರೆ. ಅದರ ಬಗ್ಗೆ ಒಂದು ಚಿಂತನೆ ಹೇಳೋದು, ಏಳುನೂರು ಶ್ಲೋಕಗಳನ್ನು ತೆಗೆದಾಕಿ ಒಂದಷ್ಟು ಸೇರಿಸಿ ಒಂದು ಏಳುನೂರ ನಲವತ್ತೈದು ಐವತ್ತು ಶ್ಲೋಕ ಇರತಕ್ಕಂಥ ಒಂದು ಗ್ರಂಥ ಬಂದಿದೆ. ಅದಕ್ಕೆ ಆಧಾರ ಇಲ್ಲ. ನನಗೆ ಸಾವಿರದ ಎರಡುನೂರು ವರ್ಷಗಳ ಹಿಂದೆ ಯಾರು ಮೊಟ್ಟ ಮೊದಲ ಬಾರಿಗೆ ಭಗವದ್ಗೀತೆಗೆ ವ್ಯಾಖ್ಯಾನವನ್ನು ಅನುವಾದವನ್ನು ಮಾಡಿದರೋ ಅವರು ಏಳು ಶ್ಲೋಕಗಳಿದೆ ಅಂತ ಹೇಳಿದ್ದಾರೆ. ಅದನ್ನು ಎಲ್ಲ ಆಚಾರ್ಯರುಗಳು ಒಪ್ಪಿಕೊಂಡಿದ್ದಾರೆ. ವೀರಶೈವ ಧರ್ಮದ ಆಚಾರ್ಯರುಗಳು ಸುತ್ತಮುತ್ತ ಇರ್ತಕ್ಕಂಥವರು ಅದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಅವರು ಒಪ್ಕೊಳ್ತಾರೆ ಏಳು ಶ್ಲೋಕಗಳಿದೆ. ಅಂದರೆ ಏಳುನೂರು ಶ್ಲೋಕಗಳು ಭಗವದ್ಗೀತೆಯಲ್ಲಿ ಇದೆ ಎಂಬುದು ನಿಮಗೆ ದಾಖಲಾಗಬೇಕು. ನೀವು ಮಾತಾಡೋದಾಗಿ ನೆನಪಿಟ್ಕೊಳ್ಳಿ.